ರಾಯರನ್ನು ಬಿಟ್ಟರೆ ಮತ್ತಾರಿದಾರ ಆ ಥರ ಆಶುಪ್ರಸನ್ನರಾಗೋರು? ನಾವೇನು ರಾಯರಿಗೆ ಪ್ರತ್ಯುಪಕಾರ ಮಾಡಿದ್ದು ಅಂತೇನಿಲ್ಲ, ಆದರೂ ರಾಯರ ಎದುರುಗಡೆ ಕೂತ್ಕೊಂಡು ಕೈ ಮುಗಿದು ಭಕ್ತಿಯಿಂದ, ಸ್ವಾಮಿ ಹೀಗಾಗಿದೆ, ನನಗಿಂಥದ್ದೊಂದು ಸಮಸ್ಯೆ ಇದೆ, ನನ್ನ ಜೀವನದಲ್ಲಿ ಇಂಥದ್ದೊಂದು ರೋಗ ಇದೆ, ಅಥವಾ ನನಗೆ ಯಾವುದೋ ಕಷ್ಟಗಳಿದೆ ಅಂತ ಅವರ ಎದುರುಗಡೆ ಕೂತ್ರೆ ಅದಕ್ಕೆ ಬೇಕಾದ ಪರಿಹಾರವನ್ನು ಕೊಟ್ಟು ಬಿಡ್ತಾರಂತೆ. ನಾವು ಅಲ್ಲಿಂದ ಮುಗಿಸಿಕೊಂಡು ವಾಪಸ್ ಬರೋದ್ರ ಒಳಗಡೆನೆ ನಮಗೆ ಆ ಕೆಲಸ ಆಗಿದೆ ಅಂತ ಸುದ್ದಿ ಬಂದ್ಬಿಡತ್ತೆ. ಇದು ರಾಯರ ಒಂದು ಪ್ರಸನ್ನರಾಗುವಂತಹ ಸ್ವಭಾವ. ಬೇಗ ಪ್ರಸನ್ನರಾಗಿಬಿಡ್ತಾರೆ. ಭಕ್ತರ ಎದುರುಗಡೆ ಬಂದು ಹೀಗಾಗಿದೆ ಸ್ವಾಮಿ, ಇನ್ಯಾರತ್ರ ಹೋಗ್ಲಿ ನಾನು ಅಂತ ಕೇಳಿಕೊಂಡ್ರೆ ಸಾಕು, ಅವರ ವಿಷಯದಲ್ಲಿ ಪ್ರಸನ್ನರಾಗೋಗ್ತಾರೆ. ಎಲ್ಲ ಅವರ ಕಥೆಗಳಲ್ಲಿ ಕೇಳಿದ್ದೀವಿ ನಾವು. ಯಾರೋ ಒಬ್ಬ ಬ್ರಿಟಿಷಿನ ಅಧಿಕಾರಿ ತಾನು ಬಂದು ರಾಯರ ಬೃಂದಾವನದ ಎದುರುಗಡೆ ಕೂತ್ಕೊಂಡು ಅವನು ಕೇಳಿಕೊಂಡ್ರು ಅವನಿಗೂ ಕೂಡ ಪ್ರಸಾದ ಇಲ್ಲದೆ ಕಳಿಸ್ಲಿಲ್ಲ. ಅವನ ಕೈಗೆ ಹಾಗೆ ಬಂದು ಮಂತ್ರಾಕ್ಷತಗಳು ಬೀಳುತ್ತೆ. ಇಂಥದ್ದೊಂದು ಅದ್ಭುತವಾದ ಮಹಿಮೆ ಅದು ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಮಹಿಮೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ. ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಸಹಸ್ರನಾಮದಲ್ಲಿ 16ನೇ ನಾಮವನ್ನಾಗಿ
ಓಂ ಆಶುಪ್ರಸನ್ನಾಯ ನಮಃ.
ಆಶುಪ್ರಸನ್ನ. ಎಲ್ಲ ಸಹಸ್ರನಾಮದಲ್ಲಿ ಬರುವಂಥ ಪ್ರತಿಯೊಂದು ನಾಮವು ಅನ್ವರ್ಥವಾಗಿರ್ತಕ್ಕಂಥದ್ದು. ಒಂದು ಕೂಡ ಹೊಗಳಬೇಕು ಅಂತ ಹೊಗಳಿದ್ದಲ್ಲ, ಎಲ್ಲ ಅವರಲ್ಲಿ ಇರುವಂಥ ಅಂಶವನ್ನೇ ಹೇಳಿರೋದು. ಅವರಲ್ಲಿ ಯಾವ ಅಂಶ ಇದೆಯೋ ಅದನ್ನು ಹೇಳಿರೋದು. ಈಗಿನ ಕಾಲದಲ್ಲಿ ಹಾಗಿಲ್ಲ, ಅವರಲ್ಲಿ ಯಾವ ಅಂಶ ಇರಲ್ವೋ ಅದನ್ನೇ ಜಾಸ್ತಿ ಹೇಳ್ತಾ ಇರ್ತಾರೆ, ಯಾವ್ದು ಅವರಲ್ಲಿ ಇರಲ್ಲ ಅದನ್ನೇ ಹೇಳ್ತಿರ್ತಾರೆ. ಯಾಕೆ? ಅದರಿಂದ ಏನೋ ಸ್ವಾರ್ಥಕ್ಕೆ ಒಂದು ಪ್ರಯೋಜನ ಇದೆ. ಅವರೇನೋ ದುಡ್ಡೋ ಕಾಸೋ ಇನ್ನೊಂದು ಮತ್ತೊಂದು ಕೊಡ್ತಾರೆ ಅನ್ನೋ ಕಾರಣಕ್ಕೆ ಅವನು ಕುರೂಪಿಯಾಗಿರ್ಲಿ, ಅವನ ಹತ್ರ ದುಡ್ಡಿದ್ರೆ ನಿನ್ನಂತಹ ಸೌಂದರ್ಯ ಯಾರಿಗಿದೆ ಅಂತ ಹೊಗಳುತ್ತಿರ್ತಾರೆ. ಅವನು ಅವಿದ್ಯಾವಂತನಾಗಿರ್ಲಿ, ಅಂಥವನನ್ನು ದೊಡ್ಡ ದೊಡ್ಡ ಸಮಾರಂಭಗಳಿಗೆ ಕರೆಸಿ ಸನ್ಮಾನ ಮಾಡ್ತಿರ್ತಾರೆ. ಯಾಕೆ? ಅವನ ಹತ್ರ ದುಡ್ಡಿದೆ, ಅದೊಂದೇ ಕಾರಣ. ಸರ್ವೇ ಗುಣ ಕಾಂಚನಮಾಶ್ರಯಂತೆ, ಎಲ್ಲಾ ಗುಣಗಳು ದುಡ್ಡನ್ನೇ ಅನುಸರಿಸಿಕೊಂಡು ಹೋಗುತ್ತೆ ಅಂತ ಸುಭಾಷಿತಕಾರ ಹೇಳ್ತಾನೆ. ಆದರೆ ಇಲ್ಲಿ ಹೇಳುವ ಪ್ರತಿಯೊಂದು ಪ್ರತಿಯೊಂದು ನಾಮಗಳು ಕೂಡ ಅದು ಅನ್ವರ್ಥವಾದ ನಾಮ.
ರಾಯರಿಗೆ ಇಲ್ಲಿ ಹೇಳುವ ಪ್ರತಿಯೊಂದು ಅವರಲ್ಲಿದ್ದದ್ದನ್ನ ನೋಡಿ, ಆ ಇದ್ದದ್ದನ್ನು ಎಷ್ಟೆಲ್ಲ ಜನ ಅನುಭವಿಸಿದ್ದಾರೆ ಅದನ್ನು ಪ್ರತ್ಯಕ್ಷವಾಗಿ ನೋಡಿ ಅದನ್ನು ಬರೆದಿರ್ತಕ್ಕಂಥದ್ದು. ಅದಕ್ಕವರು ಆಶು ಪ್ರಸನ್ನಾಯ ನಮಃ ಅಂತ. ಆಶು ಅಂದ್ರೆ ಏನು? ಬೇಗ ಅಂತ ಅರ್ಥ. ಬೇಗ. ಪ್ರಸನ್ನ ಅಂದ್ರೆ ಪ್ರಸನ್ನರಾಗೋದು. ಆಶು ಪ್ರಸನ್ನ, ಬೇಗ ಪ್ರಸನ್ನರಾಗೋರು. ರಾಯರನ್ನು ಬಿಟ್ರೆ ಮತ್ಯಾರಿದಾರ ಆ ಥರ ಆಶು ಪ್ರಸನ್ನರಾಗೋರು? ನಾವೇನು ರಾಯರಿಗೆ ಪ್ರತ್ಯುಪಕಾರ ಮಾಡಿದ್ದು ಅಂತ ಏನಿಲ್ಲ, ಆದರೂ ರಾಯರ ಎದುರುಗಡೆ ಕೂತ್ಕೊಂಡು ಕೈ ಮುಗಿದು ಭಕ್ತಿಯಿಂದ, ಸ್ವಾಮಿ ಹೀಗಾಗಿದೆ, ನನಗೆ ಇಂಥದ್ದೊಂದು ಸಮಸ್ಯೆ ಇದೆ, ನನ್ನ ಜೀವನದಲ್ಲಿ ಇಂಥದ್ದೊಂದು ರೋಗ ಇದೆ, ಅಥವಾ ನನಗೆ ಯಾವುದೋ ಕಷ್ಟಗಳಿದೆ ಅಂತ ಅವರ ಎದುರುಗಡೆ ಕೂತ್ರೆ ಅದಕ್ಕೆ ಬೇಕಾದ ಪರಿಹಾರವನ್ನು ಕೊಟ್ಟು ಬಿಡ್ತಾರಂತೆ. ನಾವು ಅಲ್ಲಿಂದ ಮುಗಿಸಿಕೊಂಡು ವಾಪಸ್ ಬರೋದ್ರ ಒಳಗಡೆನೆ ನಮಗೆ ಆ ಕೆಲಸ ಆಗಿದೆ ಅಂತ ಸುದ್ದಿ ಬಂದ್ಬಿಡತ್ತೆ. ಇದು ರಾಯರ ಒಂದು ಪ್ರಸನ್ನರಾಗುವಂತಹ ಸ್ವಭಾವ. ಬೇಗ ಪ್ರಸನ್ನರಾಗಿಬಿಡ್ತಾರೆ. ಭಕ್ತರ ಎದುರುಗಡೆ ಬಂದು ಹೀಗಾಗಿದೆ ಸ್ವಾಮಿ, ಇನ್ಯಾರತ್ರ ಹೋಗ್ಲಿ ನಾನು ಅಂತ ಕೇಳಿಕೊಂಡ್ರೆ ಸಾಕು, ಅವರ ವಿಷಯದಲ್ಲಿ ಪ್ರಸನ್ನರಾಗೋಗ್ತಾರೆ. ಎಲ್ಲ ಅವರ ಕಥೆಗಳಲ್ಲಿ ಕೇಳಿದ್ದೀವಿ ನಾವು. ಯಾರೋ ಒಬ್ಬ ಬ್ರಿಟಿಷಿನ ಅಧಿಕಾರಿ ತಾನು ಬಂದು ರಾಯರ ಬೃಂದಾವನದ ಎದುರುಗಡೆ ಕೂತ್ಕೊಂಡು ಅವನು ಕೇಳಿಕೊಂಡ್ರು ಅವನಿಗೂ ಕೂಡ ಪ್ರಸಾದ ಇಲ್ಲದೆ ಕಳಿಸ್ಲಿಲ್ಲ. ಅವನ ಕೈಗೆ ಹಾಗೆ ಬಂದು ಮಂತ್ರಾಕ್ಷತೆಗಳು ಬೀಳುತ್ತೆ. ಇಂಥದ್ದೊಂದು ಅದ್ಭುತವಾದ ಮಹಿಮೆ ಅದು ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಮಹಿಮೆ. ಒಂದು ಪ್ರಸಂಗ ನೆನಪಾಗತ್ತೆ ಆಶು ಪ್ರಸನ್ನ ಅನ್ನೋದಕ್ಕೆ. ನಮಗೆ ಪಾಠ ಮಾಡಿರ್ತಕ್ಕಂಥ ಒಬ್ಬರು ಗುರುಗಳು ಇವರು ಹೇಳ್ತಾ ಇದ್ರು, ಅವರಿಗೆ ವಿಪರೀತ ತಲೆನೋವು, ಅದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅಂಥ ತಲೆನೋವು. ತಲೆನೋವು ಬಂದ್ಬಿಟ್ರೆ ಅವ್ರಿಗೇನು ಕೆಲಸ ಮಾಡ್ಲಿಕ್ಕೂ ಆಗಲ್ಲ. ಎಲ್ಲಾದ್ರೂ ಕಂಬಿ ಇದ್ರೆ ಆ ಕಂಬಿಗೆ ತಲೆಯನ್ನು ಚಚ್ಚಿ ಬಿಡೋಣ ಅನ್ನುವಷ್ಟು ತಲೆನೋವು. ಎಲ್ಲಾ ರೀತಿಯ ಮನೆಯಲ್ಲಿ ಏನೇನು ಮಾಡ್ಬೋದು ಅದನ್ನು ಮಾಡಿದ್ರು, ಪರಿಚಯ ಇರುವಂತಹ ವೈದ್ಯರುಗಳಿಗೆಲ್ಲ ತೋರಿಸಿದ್ರು, ಅವರು ಕೊಟ್ಟ ಮಾತ್ರೆಗಳು ಇನ್ನೊಂದು ಎಲ್ಲ ತಗೊಂಡಾಯ್ತು. ಕೊನೆಗೊಂದು ದೊಡ್ಡ ಆಸ್ಪತ್ರೆಗೆ ಹೋಗಿ ಅಲ್ಲಿ ವೈದ್ಯರನ್ನು ಭೇಟಿ ಮಾಡಿದಾಗ ಅವರು MRI scan ಇನ್ನೊಂದು ಎಲ್ಲ ಮಾಡಿ, ಇಲ್ಲ ನಿಮಗೊಂದು ಚಿಕ್ಕದಾಗಿ ಒಂದು ಆಪರೇಷನ್ ಮಾಡಬೇಕಾಗಿದೆ, ಆ ಒಂದು ಏನು ಬ್ರೈನ್ ಇದೆ ಅದರಲ್ಲಿ ಒಂದು ನರದ ಮೇಲೆ ಕೂತಿರೋದ್ರಿಂದ ಇಷ್ಟು ನಿಮಗೆ ಸಮಸ್ಯೆ ಆಗ್ತಾ ಇದೆ, ಹಾಗಾಗಿ ಚಿಕ್ಕದೊಂದು ಆಪರೇಷನ್ ಮಾಡಬೇಕಾಗುತ್ತೆ ಅನಿವಾರ್ಯ, ಅದು ಬಿಟ್ರೆ ಇಲ್ಲ ಅಂದ್ರೆ ಇದನ್ನ ಔಷಧಿ ಕೊಟ್ಟಂತೂ ಪರಿಹಾರ ಮಾಡ್ಲಿಕ್ಕೆ ಆಗಲ್ಲ. ಸರಿ, ಅವರ ಮನೆ, ಅವರ ಹೆಂಡತಿ ಮನೆ ಇರೋದು ರಾಯಚೂರಲ್ಲೇ. ಅವರ ಹೆಂಡತಿಗೆ ವಿಷಯ ತಿಳಿಸಿ ಇನ್ನೊಂದು ವಾರದಲ್ಲಿ ಆಪರೇಷನ್ ಮಾಡಿಸ್ಕೊಳ್ಬೇಕು ಅಂತ ರಾಯಚೂರಿಗೆ ಹೋಗಿ ಅವರ ಹೆಂಡತಿಗೆ ವಿಷಯ ತಿಳಿಸಿದ್ರು. ತಿಳಿಸಿದ ಮೇಲೆ ಅನ್ನಿಸ್ತಂತೆ, ಹತ್ರನೇ ಇದೆ Mantralaya, ಇಲ್ಲಿಂದ ಒಂದು 10 ಕಿಲೋಮೀಟರ್ ಇದೆ, ಹೋಗಿ ರಾಯರ ದರ್ಶನ ಮಾಡಿಬಿಡೋಣ, ಅವ್ರಿಗೊಂದು ಪ್ರದಕ್ಷಿಣೆ ನಮಸ್ಕಾರ ಹಾಕಿ ನಿಮ್ಮ ಅನುಗ್ರಹ ಆಗ್ಲಿ ಅಂತ ಕೇಳ್ಕೊಂಬರೋಣ ಅಂತ ಬಂದ್ರಂತೆ. ಮಂತ್ರಾಲಯಕ್ಕೆ ಬಂದು ರಾಯರಿಗೆ ಸೇವೆ ಚೆನ್ನಾಗಿ ನಮಸ್ಕಾರ ಮಾಡಿ ಬೃಂದಾವನದ ಎದುರುಗಡೆ ಕುತ್ಕೊಂಡು ಕೈ ಮುಗಿತಾ ಕೇಳ್ಕೊಂಡ್ರಂತೆ, ಸ್ವಾಮಿ ಏನು ಅಪರಾಧ ಮಾಡಿದ್ದೀನೋ ಗೊತ್ತಿಲ್ಲ, ಯಾವ ಜನ್ಮದಲ್ಲಿ ಯಾರಿಗೆ ತೊಂದರೆ ಕೊಟ್ಟಿದ್ದೀನೋ, ಇವತ್ತು ನನಗೆ ಇಂಥದ್ದೊಂದು ಆಗಿದೆ, ಆ ಬ್ರೈನಿನ ಮೇಲೆ ನರ ಕೂತಿದೆ ಅಂತ ಹೇಳ್ತಾರೆ. ಆಪರೇಷನ್ ಮಾಡ್ತಾರೆ, ಭಯ ಆಗ್ತಾ ಇದೆ ವಾಸ್ತವಿಕವಾಗಿ. ತಲೆಯನ್ನೇ ಆಪರೇಷನ್ ಮಾಡೋದು ಅಂದ್ರೆ ಅಷ್ಟು ಚಿಕ್ಕ ವಿಷಯ ಅಲ್ಲ, ಅದು ಸಹಿಸಿಕೊಳ್ಳಿಕ್ಕೆ ಆಗೋಲ್ಲ ಅದನ್ನ. ಇನ್ನೇನಾಗುತ್ತೋ ಏನೋ ಗೊತ್ತಿಲ್ಲ, ನಾನು ಪಾಠ ಮಾಡಿಕೊಂಡು ಇರತಕ್ಕಂಥ ವ್ಯಕ್ತಿ, ಏನಾದ್ರೂ ಹೆಚ್ಚು ಕಮ್ಮಿ ಆದರೆ ಸಂಸಾರ ಮತ್ತೊಂದು ಮನೆ ಎಲ್ಲ ಯಾರು ನಡೆಸ್ತಾರೆ, ಹೀಗಾಗೋಗಿದೆ. ತಮ್ಮ ಅನುಗ್ರಹದಿಂದ ನಾನು ಮಾಡಿಸಿಕೊಳ್ಳುವ ಆಪರೇಷನ್ ಏನಿದೆ ಸುಸೂತ್ರವಾಗಿ ಏನೂ ಸಮಸ್ಯೆ ಆಗದೆ ಹೊರಗಡೆ ಬರೋ ರೀತಿಯಲ್ಲಿ ತಾವೇ ಅನುಗ್ರಹ ಮಾಡಬೇಕು ಅಂತ ನಮಸ್ಕಾರ ಹಾಕಿ ಒಂದು 10 ನಿಮಿಷ ಅಲ್ಲೇ ಕೂತ್ಕೊಂಡ್ರಂತೆ. ಕೂತ್ಕೊಂಡೆಲ್ಲ ಕೇಳಿಕೊಂಡು ಪ್ರಾರ್ಥನೆ ಮಾಡಿ ಸ್ತೋತ್ರ ಗೀತ್ರ ನಮಸ್ಕಾರಗಳನ್ನೆಲ್ಲ ಮುಗಿಸಿ ಅಲ್ಲೇ ಪ್ರಸಾದ ತಗೊಂಡು ರಾಯರ ಪ್ರಸಾದ ವಾಪಸ್ ಬಸ್ ಹತ್ತಿದ್ದಾರೆ. ಮತ್ತವರು ರಾಯಚೂರಿಗೆ ಹೋಗಿ ರಾಯಚೂರಿಂದ ಬೆಂಗಳೂರಿಗೆ ಬರಬೇಕು. Mantralaya ದಲ್ಲಿ ಬಸ್ ಹತ್ತಿದ್ರಂತೆ. ಬಸ್ ಹತ್ತಿದಾಗ Mantralaya ದಿಂದ ರಾಯಚೂರಿಗೆ ಹೋಗುವ ದಾರಿ ಏನಿದೆ ಅದು ಇವತ್ತಿನ ದಿನ ಸ್ವಲ್ಪ ಚೆನ್ನಾಗಿ ಮಾಡಿರ್ಬೋದು, ಆದ್ರೆ ಅವ್ರು ಹೇಳೋ ಕಾಲದಲ್ಲಿ ಆ ಮಾರ್ಗ ಸ್ವಲ್ಪ ಕೆತ್ತಿತ್ತ ಮಾರ್ಗ, ಅದು ಮಾರ್ಗ ಸರಿ ಇರಲಿಲ್ಲ. ತಾವು ಕಿಟಕಿ ಹತ್ರ ಕೂತಿದ್ದಾರೆ, ಒಳ್ಳೆ ಬಿಸಿಲು ಹೊಡಿತಾ ಇದೆ ತಲೆಗೆ ಬಿಸಿಲು, ನಿದ್ದೆ ಬಂದಿದೆ, ಎಲ್ಲ ಬೆಳಗ್ಗೆ ಎಲ್ಲ ಪ್ರದಕ್ಷಿಣೆ ಹಾಕಿದ್ದ ಆಯಾಸ, ಪ್ರಸಾದ ಸ್ವೀಕಾರ ಆಗಿದೆ, ಬಸ್ಸಲ್ಲಿ ಕೂತಿದ್ದಾರೆ, ನಿದ್ದೆ ಬಂದ್ಬಿಟ್ಟಿದೆ. ಕಿಟಕಿ ಪಕ್ಕವೇ ಕೂತ್ಕೊಂಡಿದ್ದಾರೆ, ಕಿಟಕಿ ಕಂಬಿಗಳಿಗೆ ತಲೆ ಇಟ್ಟು ಮಲ್ಕೊಂಡ್ಬಿಟ್ಟಿದ್ದಾರೆ. ಬಸ್ಸು ಹೋಗ್ತಾ ಹೋಗ್ತಾ ವೇಗವಾಗಿ ಹೋಗ್ತಾ ಹೋಗ್ತಾ ಒಂದು ದೊಡ್ಡ ಹಳ್ಳ, ಆ ಹಳ್ಳದಲ್ಲಿ ಆ ಒಂದು ಚಕ್ರ ಇಳಿದು ಬಿಟ್ಟಿದೆ. ಅದು ಇಳಿದಿದ್ದೇ ತಡ ಇವರ ತಲೆ ಎತ್ತಿ ಆ ಕಂಬಿಗೆ ಜೋರಾಗಿ ಹೊಡೆದಿದೆ. ಆ ಜಾಗದಲ್ಲಿ ಊತ ಬಂದ್ಬಿಟ್ಟಿದೆ. ಮೊದಲೇ ತಲೆನೋವು, ಈ ಕಂಬಿಯ ಏಟು ಬೇರೆ ಬಿದ್ದಿದೆ, ಊತ ಬಂದ್ಬಿಟ್ಟಿದೆ ತಲೆ. ಹೋಗಿ ಮನೆಯಲ್ಲಿ ಹೆಂಡತಿಗೆ ತೋರಿಸಿದ್ರು, ಇದೇನು ನಾಳೆ ಹೋದ್ರೆ ಆಪರೇಷನ್ ಮಾಡಿಸಿಕೊಳ್ಬೇಕು ಇನ್ನೊಂದು ವಾರಕ್ಕೆ, ಹೀಗೆ ಊತ ಬಂದಿದೆಯಲ್ಲ, ಏನ್ ಮಾಡ್ಲಿ, ರೋಡ್ ಸರಿ ಇಲ್ಲ, ಅದು ಆ ತರ ಆಗೋಗಿದೆ, ಏನಂತಾರೋ ಏನೋ ಗೊತ್ತಿಲ್ಲ ಅಂತ ಮತ್ತೆ ಬೆಂಗಳೂರಿಗೆ ಬಂದ್ರು. ಊತ ಹಾಗೆ ಇದೆ, ಸ್ವಲ್ಪ ರಾತ್ರಿ ಆದ್ಮೇಲೆ ಕಮ್ಮಿ ಆಗಿದೆ, ಆದ್ರೂ ಸ್ವಲ್ಪ ಇದೆ ಊತ. ಡಾಕ್ಟ್ರು ಯಾರು ತೋರಿಸಿದ್ರು ಅವ್ರ ಹತ್ರ ಹೋದ್ರಂತೆ, ಯಾಕ್ರಿ ಈ ತರ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಲ್ಲ, ಆಪರೇಷನ್ ಮಾಡ್ಬೇಕು ಅಂತ ಹೇಳಿದೀವಿ ಅಂತ ಹೇಳಿ, ಸರಿ ಇನ್ನೊಂದ್ಸತಿ ಸ್ಕ್ಯಾನ್ ಮಾಡ್ಬಿಡೋಣ ಅಂತ ಮಾಡಿದ್ದಾರೆ. ಎಂಥ ಆಶ್ಚರ್ಯ ಅಂದ್ರೆ, ಯಾವ ನರದ ಮೇಲೆ ನರ ಕೂತಿತ್ತೋ ರಾಯರ ಮಹಿಮೆ ಎಂಥದ್ದು ಅಂದ್ರೆ, ಅವರು ಆ ತಲೆಯನ್ನ ಹೊಡೆಸ್ಕೊಂಡಿದ್ದಕ್ಕೆ ಆ ನರ ಕೆಳಗಡೆ ಇಳಿದಿದೆ ಅವರಿಗೆ. ಅವತ್ತಿನಿಂದ ಇವತ್ತಿನ ತನಕ ತಲೆನೋವು ಬಂದಿಲ್ಲ ಅಂತಿಲ್ಲ, ಬಂದಿದೆ. ಆದ್ರೆ ಮೊದಲೇನು ಒಂದು ಯಮಯಾತನೆ ಅನುಭವಿಸ್ತಾ ಇದ್ರು, ಆ ಯಮಯಾತನೆ ಇಲ್ಲ ಇವತ್ತು. ಆಪರೇಷನ್ ಮಾಡೋದು ಬೇಡ, ಔಷಧಿಯಲ್ಲಿ ಪರಿಹಾರ ಆಗುತ್ತೆ. ಇದು ಆಶುಪ್ರಸನ್ನಾಯ ನಮಃ ಅಂದ್ರೆ ರಾಯರು ಮಾಡ್ತಕ್ಕಂಥ ಅನುಗ್ರಹ ಈಗಿರುತ್ತೆ. ಬೇಗ ಅಂದ್ರೆ ಬಹಳ ಬೇಗ. ಅವತ್ತು ಹೋಗಿದ್ದಾರೆ, ಮಧ್ಯಾಹ್ನ ರಾಯರ ಎದುರುಗಡೆ ಕೂತಿದ್ದಾರೆ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದಾರೆ, ಇನ್ನೂ ಮನೆಗೆ ತಲುಪಿಲ್ಲ, ಅಷ್ಟರಲ್ಲಾಗಲೇ ರಾಯರ ಪ್ರಸಾದ ಸಿಕ್ಕಾಗೋಗಿದೆ. ಅವ್ರು ಬೈಕೊಂಡಿದ್ದಾರೆ ಅವತ್ತು, ಏನ್ ಹೀಗಾಗೋಗಿದೆಯಲ್ಲ ಅಂತ ಬೈಕೊಂಡಿದ್ದಾರೆ, ಏನ್ ಪ್ರಾರಬ್ಧವೋ, ಇನ್ನೇನ್ ಕಾದಿದೆಯೋ, ಇನ್ನೇನ್ ಹೇಳ್ತಾರೋ, ಏನೋ ಆಲೋಚನೆ ಮಾಡೋದು ಬೇಡ. ಗಟ್ಟಿಯಾಗಿ ರಾಯರ ಪಾದವನ್ನು ನಂಬಿದ್ವಿ ಅಂತಾದ್ರೆ ಬೇಗ ಪ್ರಸನ್ನರಾಗ್ತಾರೆ ಅನ್ನೋದಕ್ಕೆ ಇದು ದೊಡ್ಡ ನಿದರ್ಶನ. ಅದಕ್ಕೆ ಎಲ್ಲರ ಅನುಭವಕ್ಕೆ ಬಂದಿರತಕ್ಕಂತಹ, ಸುಮ್ಮನೆ ಹೊಗಳಬೇಕು ಅಂತ ಹೊಗಳದೆ ಬರೆದಿರ್ತಕ್ಕಂತಹ ನಾಮಗಳು ರಾಯರ ಸಹಸ್ರನಾಮ. ಅದಕ್ಕೆ ರಾಯರನ್ನ ಆಶುಪ್ರಸನ್ನಾಯ ನಮಃ ಅಂತ ಕರೆದಿದ್ದಾರೆ. ಎಲ್ಲರ ವಿಷಯದಲ್ಲೂ ಹೀಗೆ ಆಗಿರೋದು ರಾಯರು, ಎಲ್ಲರಿಗೂ ಹೀಗೆ ಅನುಗ್ರಹ ಮಾಡಿದ್ದಾರೆ. ಬೇಗ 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 ಪ್ರಸನ್ನರಾಗಿ ಅವರಿಗೆ ಅದು ಸಿಗಬೇಕು ಅಂತಿದ್ರೆ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತಾರೆ ಅವರು. ಅವರೇ ಕೊಡೋದಲ್ಲ, ಎಷ್ಟೋ ಜನಕ್ಕೆ ಆ ತಿಳುವಳಿಕೆ ಇದೆ, ರಾಯರೇ ಕೊಟ್ಟು ಬಿಡ್ತಾರೆ. ರಾಯರು ಕೊಡೋದಲ್ಲ, ಕೊಡೋದು ಭಗವಂತ. ಭಗವಂತನಿಗೆ ಪ್ರಾರ್ಥನೆ ಮಾಡ್ತಾರೆ ಇವರು, ಕೊಟ್ಬಿಡಿ, ಅವ್ರಿಗೆ ಕೊಡುವಂತ ಅವಕಾಶ ಇದೆ ಅಂತ ಹೇಳಿ ಕೊಡಿಸ್ತಕ್ಕಂಥವ್ರು ಮಧ್ಯದಲ್ಲಿ ನಿಂತು ರಾಯರ ಒಂದು ಅದ್ಭುತವಾದಂತಹ ಸಾಮರ್ಥ್ಯ ರಾಯರಿಗೆ ಭಗವಂತ ಅಷ್ಟು ಪ್ರಸನ್ನನಾಗಿ ಅನುಗ್ರಹ ಮಾಡಿದ್ದಾನೆ. ಅದಕ್ಕೆ ಅವರೂ ಕೂಡ ಆಶುಪ್ರಸನ್ನರು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣ ಅರ್ಪಣ ಮಸ್ತು.